ಒಂದು ಹುಡುಗ ಓದ್ತಿತ್ತಂತ. ಅವನಿಗೊಂದು ಮರಾಠಿ ಶಬ್ದ ಕನ್ನಡ ಶಬ್ದ ಅರ್ಥ ಆಗ್ಲಿಲ್ಲ. ಮಗ್ಲ ಒಂದು ನಾಲ್ಕು ರೂಮ್ ಬಿಟ್ಟು ಅವ್ರಿಗೆ ಕಲಿಸು ಟೀಚರ್ ಮನಿ ಇತ್ತಂತ ಸರ್ದು. ಹೋಗಿ ಸರ ನನಗೊಂದು ಸ್ವಲ್ಪ ಇದು ಮರಾಠಿ ಕನ್ನಡ ಇಂಗ್ಲೀಷ್ ಅರ್ಥ ಆಗುವಲ್ದು, ಸ್ವಲ್ಪ ಇಂಗ್ಲೀಷ್ ಡಿಕ್ಷನರಿ ಕೊಡ್ರಿ ಅಂದ ಹುಡುಗ. ಅವಾಗ ಸರ್ ಅಂದ್ರು, ಈಗ ನೋಡು ನಮ್ಮ ಮನ್ಯಾನ ವಸ್ತು ನಾವು ಹೊರಗೆ ಕೊಡಂಗಿಲ್ಲ, ಇದನ್ನ ಇಲ್ಲೇ ಇಟ್ಟು ಬಳಸಿ ಹೋಗ್ಬೇಕು, ಇದನ್ನ ಇಲ್ಲೇ ಬಳಸ್ಬೇಕು, ಇಲ್ಲೇ ಇಡ್ಬೇಕು. ಆಯ್ತು ಬಿಡ್ರಿ ಅಂತ ಅವ್ರ ಮನ್ಯಾಗ ತೆಗೆದು ಓದಿ ತಿಳ್ಕೊಂಡು ಬಂದು ಒಂದು ವಾರ ಆದ್ಮೇಲೆ ಅವ್ರ ಸರ್ ಹೆಣ್ಮಕ್ಳು ಊರಿಗೆ ಹೋಗಿದ್ರು. ಅವು ಮನ್ಯಾಗ ಸಾಮಾನು ಸಿಗ್ಲಿಲ್ಲ. ಅವು ಸರ್ ಈ ಹುಡುಗನ ಹತ್ರ ಬಂದ್ರು ರೂಮಿಗೆ. ಎತ್ತಮ್ಮ ಸ್ವಲ್ಪ ನಮ್ಮ ಮನ್ಯಾನ ಹೆಣ್ಮಕ್ಳು ಊರಿಗೆ ಹೋಗ್ಯಾರ, ಮನ್ಯಾನ ಸಾಮಾನು ಸಿಗುವಲ್ದು, ಸ್ವಲ್ಪ ಕಸಬರಿ ಕೊಡು ಅಂದ್ರ ಅವ್ರು. ಅವಾಗ ಅವನು ಹೇಳ್ದ, ಸರ್ ನಮ್ಮ ಮನ್ಯಾನ ಸಾಮಾನು ಹೊರಗೆ ಕೊಡಲ್ರಿ, ಬೇಕಾದ್ರೆ ಇಲ್ಲೇ ಉಪಯೋಗ ಮಾಡಿಟ್ಟು ನಮ್ಮ ಹೊರಗೆ ಕೊಡಲ್ಲ ನಾವು. ನಾವ್ ಏನು ಮಾಡೀವಿ ಅದ ಸಿಗ್ತೈತಿ ಜಗತ್ತಿನೊಳಗ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲೆರೆದು ಜೇವಿನ ಬೇ ನೀವು ಜೇನು ತುಪ್ಪ ಅದರ ಮ್ಯಾಲ ಎರೆದ್ರ ಬೇವಿನ ಬೀಜ ಏನು ಮಾವಿನ ಫಲ ಕೊಡ್ಲಿಕ್ಕೆ ಸಾಧ್ಯ ಐತೆ ನಮ್ಮ ಮನುಷ್ಯನೇ? ಬೇವಿನ ಬೀಜ ಬಿತ್ತಿದ್ರೆ ಬೇವಿನ ಬೀಜನೇ ಫಲ ಬರ್ತೈತಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಫಲವೇ ಬರ್ತೈತಿ ಅನ್ನೋದು ಇದು ಕರ್ಮ ಫಲದ ಸತ್ಯ ಮನುಷ್ಯನ. ಇದು ಗೊತ್ತಾಗಬೇಕಷ್ಟೆ. ನಾವೇನು ಮಾಡೀವಿ ಅದನ್ನೇ ಪಡ್ಕೋಬೇಕು ಈ ಜಗತ್ತಿನಲ್ಲಿ, ಇದನ್ನು ಬಿಟ್ಟು ಬೇರೆ ಇದು ಸಿಗೋದಿಲ್ಲ. ಹ್ಯಾಂಗ್ರಿ ಇದು ನಡೀತೈತಿ? ಇದು ಎಲ್ಲರೇ ಏನು ಆಕಾಶದೊಳಗೇನು ನಿಂತಿರ್ತೈತೆ, ಹೆಂಗಿರ್ತೈತಿ ಇದು? ಈ ಮನಸ್ಸಿದೆಯಲ್ಲ, ಈ ಮನಸ್ಸಿನಲ್ಲಿ ಇದಕ್ಕೆ ಅಂತಃಕರಣ ಅಂತ ಕರೀತಾರೆ. ಈ ಅಂತಃಕರಣದೊಳಗ ಮನ, ಬುದ್ಧಿ, ಚಿತ್ತ, ಅಹಂಕಾರ ಅಂತದಾವ. ಮನ ಸಂಕಲ್ಪ ವಿಕಲ್ಪಗಳನ್ನು ಮಾಡ್ತೈತಿ, ಬೇಕು ಬೇಡ ಅಂತ ಹೇಳ್ತೈತಿ. ಚಿತ್ತ ಸರಿ, ಬುದ್ಧಿ ಸರಿ ತಪ್ಪುಗಳನ್ನು ನಿರ್ಣಯ ಮಾಡ್ತೈತಿ. ಅಹಂಕಾರ ನಾನು ಉಂಡೆ ತಿಂದೆ ಅಂತ ಅಭಿಮಾನಿಸ್ತೈತಿ. ಅದರೊಳಗೊಂದು ಚಿತ್ತ ಐತೆಲ್ಲ, ಚಿತ್ತ ಹೆಂಗ ಅಂದ್ರ ಮನ, ಬುದ್ಧಿ, ಚಿತ್ತ ಅಂತ ಕರೀತಾರೆ. ಚಿತ್ತ ಮನುಷ್ಯನ ಎಲ್ಲ ನೆನಪುಗಳನ್ನ ಅದೊಂದು ಮೆಮೊರಿ ಕಾರ್ಡ್ ಇದ್ದಂಗೆ ಚಿತ್ತ. ಈಗ ನೋಡ್ರಿ, ಹಿಂದೆಲ್ಲ ಏನ್ರಿ ಇಷ್ಟ ಮನುಷ್ಯನ ಚಿತ್ತ ಕಾಣ್ತೈತೇನು, ಇಷ್ಟೆಲ್ಲ ಹೆಂಗ ಸಂಗ್ರಹ ಮಾಡಿ ಇಟ್ಕೊಂತೈತಿ ನಮ್ಮ ಜನ್ಮ ಜನ್ಮಾಂತರದಂತ ನೀವು ಅನ್ಬೋದು. ನಾವು ಮನ್ಯಾಗ ಒಂದು ರೂಮ್ನ್ಯಾಗ ಮಾಡಿದ್ದು ಇನ್ನೊಂದು ಗೊತ್ತಾಗೋದಿಲ್ಲ. ಜನ್ಮ ಜನ್ಮಾಂತರಗಳು ನಾವೆಲ್ಲಿ ಏನು ಮಾಡಿವೋ ಪುಣ್ಯ ಪಾಪ ಇದೆಲ್ಲ ಚಿತ್ತ ಹೆಂಗ ಸಂಗ್ರಹ ಮಾಡ್ತೈತಿ ಅಂದ್ರ, ಹಿಂದೆಲ್ಲ ಏನಿತ್ತು ಅಂದ್ರ ಶಿಲಾಲೇಖಗಳಿದ್ದು, ಶಾಸನಗಳು ಬರೀತಿದ್ರು. ಅವಾಗ ಪುಸ್ತಕ ಹಾಳೆ ಇರ್ಲಿಲ್ಲ, ಹೌದಲ್? ಶಾಸನಗಳು ಬರೀತಿದ್ರು. ಶಾಸನಗಳ ಕಾಲ ಹೋತ್, ಯಾವಾಗ ಪುಸ್ತಕ ಬಂತು ಕಲ್ಲಿನ ಮೇಲೆ ಬರೆಯೋದ್ ಬಿಟ್ಟು ಇಷ್ಟ ಸಣ್ಣ ಪುಸ್ತಕದಾಗ ಬರ್ಯಾಕತ್ರ ಅವಾಗ, ಅಂದ್ರೆ ಮಿನಿಮೈಸ್ ಆಯ್ತು, ಹೌದಲ್? ಮತ್ತ ಪುಸ್ತಕದ ಕಾಲ ಹೋಗಿ ಸಿ ಡಿ ಡ್ರೈವ್ ಬಂದು ನೋಡ್ರಿ, ಹಿಂದೆಲ್ಲ ಸಿ ಡಿಗಳಿತ್ತು ಅಲ್ಲ. ಮತ್ತ ಪುಸ್ತಕದ್ದೆಲ್ಲ ಮತ್ತೆ ಮಿನಿಮೈಸ್ ಮಾಡಿ ಸಿ ಡಿ ಒಳಗೆ ಮಾಡಿದ್ರು.
ಮತ್ತೀಗ ಸಿಡಿಗಳು ಹೋಗ್ಬಿಟ್ಟವ, ಈಗೆಲ್ಲ ಚಿಪ್ ಅಂತ ಬಂದವ. ನೀವು ಎಷ್ಟರ ಮೆಮೊರಿ ಅದ್ರಾಗ ಸಂಗ್ರಹ ಮಾಡ್ಬೋದು. ಹೆಂಗ ನೀವು ಹೊರಗಿನ ವ್ಯವಹಾರಗಳನ್ನ ಚಿಪ್ನೊಳಗೆ ಸಂಗ್ರಹ ಮಾಡ್ತೀರಿ, ದೇವ ನಿಮ್ಮ ಪುಣ್ಯ ಪಾಪಗಳನ್ನ ಸಂಗ್ರಹ ಮಾಡಕ್ ಒಳಗೊಂದು ಚಿತ್ತಿಟ್ಟನ, ಹೊರಗ ಕಂಪ್ಯೂಟರ್ ಚಿಪ್ಪ, ಒಳಗ ದೇವರಿಟ್ಟ ಚಿತ್ತ, ಎರಡು ಮಿನಿಮೈಸ್ ಮಾಡಿರ್ತಾವ ನಿಮ್ಮ ಅಷ್ಟೇ. ಏನ್ರಿ ಹಿಂದಿನ ಜನ್ಮದಾಗ ಮಾಡಿದ್ದು, ಹಿಂದೆ ಮಾಡಿದ್ದು, ಈಗ ಹೆಂಗ್ ನಡೀತೈತದು, ಈ ಜನ್ಮದೊಳಗೆ ಹೆಂಗ್ ಓಡ್ತೈತದು ಅಂದ್ರ, ಈಗ ನೀವು ಸೈಕಲ್ ಹೊಡಿತೀರಿ ಹೌದಲ್ಲ, ಒಂದ್ ಅರ್ಧ ಕಿಲೋಮೀಟರ್ ಹೊಡ್ಕೊಂಬರ್ರಿ, ಹೊಡ್ಕೊಂಡ್ ಬಂದಿಂದ ನೀವೇನ್ ಫೆಡ್ಲ್ ಹೊಡ್ಯೋದ್ ಬೇಕಾಗಿಲ್ಲ, ಅದು ತಾನ ಓಡ್ತಿರ್ತೈತೆ ಮುಂದ. ಹಂಗ ಹಿಂದಿನ ಜನ್ಮದೊಳಗೆ ಏನ್ ಓಡಿಸಿರಿ ಅದು ಈ ಜನ್ಮದೊಳಗೆ ಮಾಡ್ಲಿಲ್ಲ ಅಂದ್ರು ಫೆಡ್ಲ್ ನಿಂತರು ಓಡ್ತಿರ್ತೈತಲ್ಲ ಸೈಕಲ್. ಹಂಗ ನಮ್ಮ ಕರ್ಮದ ಫಲಗಳು ನಮ್ಮ ಜೀವನದಲ್ಲಿ ಬಂದು ಹೋಗ್ತಾವ. ಮನುಷ್ಯನೇ ಇಲ್ಲಿ ಏನು ಮಾಡ್ಯಾನ, ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ಇದೆಲ್ಲ ನಮ್ಮ ಕರ್ಮ ಫಲಗಳ ಮೇಲೆ ಜೀವನ ನಿಂತೈತಿ, ಇಲ್ಲಿ ಜಗತ್ತು ನಿಂತೈತಿ. ಈಗ ನೀವು ನೋಡ್ರಿ, ಒಬ್ಬ ದಾರಿ ಮೇಲೆ ಹೋಗ್ತಿರ್ತಾನ, ಹೋಗಾಗ ಒಬ್ಬ ಸುಮ್ಮನೆ ಪಟ್ಪಟಿ ಪಟ್ಪಟಿ ಅಂತೀರಿ ನಿಂತೀರಿ ನೀವು, ಮೋಟರ್ ಸೈಕಲ್ ತಗೊಂಡು ಹೋಗ್ತಿರ್ತಾನ, ಒಂದು ಮುದುಕ್ ನಿಂತಿರ್ತೈತಿ, ಅವ ಸುಮ್ಮನೆ ನಿಂತಾನ, ಬಾ ಕಾಕ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿನಗಂತ ಹತ್ತಿಸ್ಕೊಂಡು ಹೊಂಟ. ಹೋಗಿ ಒಂದ್ ಎಮ್ಮಿ ಕರ ಗುದ್ದದ, ಇದು ಮುದುಕ ಕಾಲು ಮುರ್ಕೊಂಡು ಬಿತ್ತೆರಡು. ಮಾತಾಡ್ಸಕ್ ಬಂದವರಿಗೆಲ್ಲ ಹೇಳ್ತಿದ್, ನಾ ಸುಮ್ನೆ ನಿಂತಿದ್ನೋ ಬಾ ಅಂತ ಕರ್ಕೊಂಡು ಹೋದವ, ನಾ ಸುಮ್ನೆ ನಿಂತಿದ್ನೋ ಬಾ ಅಂತ ಕರ್ಕೊಂಡು. ಮತ್ತ ಆ ಗಾಡಿ ಮೇಲೆ ಎಷ್ಟು ಮೋಟಾರ್ ಸೈಕಲ್ ಹೋಗಿಲ್ಲೇನು, ಎಷ್ಟು ಮೋಟಾರ್ ಸೈಕಲ್ ಹೋಗ್ಯಾವ, ಮತ್ ಇವಂದ ಕಾಲ್ ಯಾಕೆ ಮುರಿಬೇಕಲ್ಲಿ ಹೇಳಿ? ಮೋಟಾರ್ ಸೈಕಲ್ ಭಾಳ ಹೋಗಿಲ್ಲೇನ್, ಇವಂದ ಕಾಲ್ ಯಾಕೆ ಮುರಿತು? ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕ. ನಮ್ಮ ನಮ್ಮ ಕರ್ಮದ ಫಲಗಳಷ್ಟೇ. ಈಗ ಒಬ್ಬ ಮಗ, ಒಬ್ಬ ಯಜಮಾನ ಬರ್ತಾನ ಗುರುಗಳ ಹತ್ರ ಬಂದೆ ಅಂತಾನೆ, ಯಪ್ಪ ನನ್ನ ಮಗ ಒಟ್ಟ ಆಸ್ತಿ ಕೊಡ್ಲಾರ್ದಕ್ ನನಗೆ ಜಂಬೆನ ತೋರ್ಸಕತ್ತಾನ, ಚಾಕು ತೋರ್ಸಕತ್ತಾನ, ಮತ್ತ ಮದುವೆ ಆಗಿಂದ ಹಿಂಗ್ ಮಾಡಾಕತ್ತಾನ, ಮೊದಲು ಚಲೋ ಇದ್ದವ, ಮತ್ ನೀನ ಮಿತಿ ತೆಗೆದು ಕೊಟ್ಟಿ ಅವನ್ ಲಗ್ನಕ್ಕ. ಗುರುಗಳ ಮುಂದೆ ಹೇಳಕತ್ತವ. ಅವ್ರ ಗುರುಗಳಂದ್ರು ಅವತ್ತಿನ ಮಿತಿ ಚಲೋ ಇತ್ತಪ್ಪ, ಇವತ್ ನನ್ನ ಮಿತಿ ಕೆಟ್ಟೈತಿ, ಏನ್ ಮಾಡೋದು? ನೀವ ಲಗ್ನಕ್ಕೆ ಬಂದಿರಿ, ನಿಮ್ಮ ಸನ್ನಿಧಿಯೊಳಗ ಲಗ್ನ ಆಗೈತಿ, ನಮಗ ತೋರ್ಸಕತ್ತನ, ಏನು ಮಾಡಬೇಕು? ಒಬ್ಬವ ಮಗ ಚಾಕು ತೋರ್ಸಕತ್ತನ ತಂದೆಗೆ, ಒಂದು ಹಳ್ಳಿ ಹುಡುಗ ಕುಳ್ಳ ಅರಸವನ ಮಗ ಕಲೆಕ್ಟರ್ ಆಗಿ ಬಸ್ ನೋಡದ ತಂದೆಗೆ ವಿಮಾನದಾಗ ಹಾರ್ಸಾಡಕತ್ತಾನಲ್ಲ, ಇದು ಯಾರು ಮಾಡಿದ್ದು? ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಾವೇನು ಮಾಡಿರ್ತೀವಿ ಅದನ್ನು ಉಣ್ಣೋದಷ್ಟೇ ಈ ಜಗತ್ತಿನಲ್ಲಿ. ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಮ್ಮ ನಮ್ಮ ಕರ್ಮದ ಫಲಗಳ ಮ್ಯಾಲ ಜೀವನ ನಿಂತಿರ್ತೈತಿ ಇಲ್ಲಿ.
ಒಮ್ಮೆ ದುರ್ವಾಸ ಮುನಿಗಳು ಒಂದು ಮಹಾಭಾರತದೊಳಗೊಂದು ಘಟನಾ ನಡೀತು. ದುರ್ವಾಸ ಮುನಿಗಳಂತಿದ್ರು. ಅವರು ನದಿಯಲ್ಲಿ ಸ್ನಾನ ಮಾಡ್ತಿದ್ರು. ನದಿಯಲ್ಲಿ ಸ್ನಾನ ಮಾಡುವಾಗ ಏನಾಯ್ತು ಅಂದ್ರ, ಅವರು ಕೌಪಿನ ದಾರಿಗಳಾಗಿ ಸ್ನಾನ ಮಾಡ್ತಿದ್ರು. ನದಿ ಸ್ನಾನ ಮಾಡುವಾಗ ಪಾಪ ಆ ದುರ್ವಾಸ ಮುನಿಗಳ ಸಣ್ಣ ಕೌಪಿನ ಲಂಗುಟಿ ಅಂತೀವಲ್ಲ, ಹರಿದು ನದಿಯೊಳಗೆ ಹೋತು. ಅಷ್ಟೊತ್ತಿಗೆ ಏನಾಗಿತ್ತು ಅಂದ್ರೆ, ದ್ರೌಪದಿ ತನ್ನ ಸಖಿಯರನ್ನ ಸ್ನೇಹಿತರನ್ನ ಕರ್ಕೊಂಡು ನದಿ ಸ್ನಾನಕ್ಕೆ ಬಂದಿದ್ಲಕಿನು. ಅವರು ಹೆಣ್ಮಕ್ಳು ಬಂದಾರ, ಹ್ಯಾಂಗ ಮ್ಯಾಲ ಹೋಗುದಂತ ಇವ ಒಳಗ ಹೊಳ್ಯಾಗ ದುರ್ವಾಸ ಮುನಿ. ಅವರು ದೊಡ್ಡವ್ರು ಸ್ನಾನ ಮಾಡಕತ್ತಾರ, ನಾವ್ ಒಳಗಿಳೋದ್ ಹೆಂಗಂತ ಅವ್ರು ಹೊರಗ್. ಇದು ಒಂದ್ ತಾಸು, ಎರಡು ತಾಸು, ಮೂರ್ ತಾಸು ನಡೀತು. ದ್ರೌಪದಿಗ್ ಗೊತ್ತಾತು, ಪಾಪ ಸನ್ಯಾಸಿಗಳದೇನೋ ತೊಂದರೆ ಆಗಿದೆ ಅಂತ ತಿಳ್ಕೊಂಡು ಆಕಿ ಏನ್ ಮಾಡಿದ್ಲು ಅಂದ್ರ, ತಾನುಟ್ಟ ಪೀತಾಂಬರವನ್ನ ಹರಿದ್ಲು. ಹರಿದು ನದಿ ಮ್ಯಾಲ ದೂರ ಹೋಗಿ ಬಿಟ್ಲು. ಅದು ಸೀದಾ ಹರ್ಕೊಂತ ದುರ್ವಾಸ ಮುನಿ ಹತ್ರ ಬಂತು. ದುರ್ವಾಸ ಮುನಿ ಆ ದ್ರೌಪದಿ ತನ್ನ ಸೀರೆ ಪೀತಾಂಬರವನ್ನು ಹರಿದು ಬಿಟ್ಟ ಸೀರೆ ಬಿಟ್ಟಿದ್ಲಲ್ಲ, ಅದನ್ನ ಉಟ್ಕೊಂಡು ಮ್ಯಾಲ ಬಂದು ದ್ರೌಪದಿಗೆ ಹೇಳ್ತಾನೆ, ಮಗು ನೀ ಇವತ್ತು ನನ್ನ ಮ ನನ್ನ ಮಾನ ಕಾಪಾಡಿಯಲ್ಲ, ನಿನಗೆ ಒಳ್ಳೇದಾಗ್ಲಿ ಅಂತ ಇಷ್ಟ ಆಶೀರ್ವಾದ ಮಾಡ್ದಷ್ಟೆ ದುರ್ವಾಸ ಮುನಿ. ನಿಮಗ್ ಗೊತ್ತೈತಿ ಮಹಾಭಾರತದ ಘಟನೆ ನಡೀತು. ಒಂದು ದಿವಸ ದ್ರೌಪದಿಯ ಸೀರೆ ಸೆಳೆಯುವ ಪ್ರಸಂಗ ಬಂತು. ಅರ್ಧ ಸೀರೆ ಸೆಳೆದ ಮೇಲೆ ಕೃಷ್ಣ ಬಂದ. ಸೀರೆ ಬಿಟ್ಟ, ಮುಗೀತು, ಎಲ್ಲ ಪ್ರಸಂಗ ಮುಗೀತು. ದ್ರೌಪದಿ ಕೇಳಿದಲ್ಲ ಆಮೇಲೆ ಕೃಷ್ಣನಿಗೆ, ಅಲ್ಲ ಕೃಷ್ಣ, ನೀನು ಒಟ್ಟ ಬರಬಾರ್ದಾಗಿತ್ತು, ಬರಂಗ ಇತ್ತಂದ್ರೆ ಸೀರೆ ಸೆಳೆಯುವುದಕ್ಕಿಂತ ಮೊದಲ ಬರ್ಬೇಕಾಗಿತ್ತು, ಅರ್ಧ ಮುಗಿದ ಮೇಲೆ ಬರುವುದೇನು ಕೆಲಸ, ಹಂಗ್ಯಾಕೆ ಲೇಟ್ ಮಾಡ್ದೆ ನೀನು? ಅವಾಗ ಕೃಷ್ಣ ಹೇಳ್ದ, ಹುಡುಕಾಕತ್ತಿದ್ ನಾನು ಅಂದ. ಏನ್ ಹುಡುಕಾಕತ್ತಿದ್ದಿ? ನೀ ಏನಾದ್ರೂ ಪುಣ್ಯ ಮಾಡಿ ಏನಂತ ಹುಡುಕಾಕತ್ತಿದ್ದೆ, ಸಿಕ್ತು. ಏನ್ ಸಿಕ್ತು ಅಂದ್ರ, ಹಿಂದ ದುರ್ವಾಸ ಮುನಿ ಸ್ನಾನ ಮಾಡುವಾಗ ನೀನೊಂದು ಸೀರೆ ನಿನ್ನ ಪೀತಾಂಬರ ಹರಿದು ಬಿಟ್ಟಿದ್ದೆಲ್ಲ, ನೀನು ಹರಿದು ಬಿಟ್ಟ ಪೀತಾಂಬರವೇ ಇಂದು ನಿನ್ನ ಮಾನ ಕಾಪಾಡುವ ದಿವ್ಯಾಂಬರವಾಗಿ ನಿನಗೆ ಬಂದೈತೆ ಅಂತ. ಈ ಜಗತ್ತಿನೊಳಗ ನಾವು ಬೇಡುದ್ದಿ ಸಿಗುದಿಲ್ಲ, ನಾವು ನೀಡಿದ್ದು ಸಿಗುತ್ತೈತೆ ಅನ್ನೋದು ಸತ್ಯ. ಇದು ತಿಳ್ಕೊಬೇಕು ಮನುಷ್ಯ. ನಾವು ಬೇಡಿದ್ದು ಸಿಗುವುದಿಲ್ಲ, ನಾವು ನೀಡಿದ್ದು ಸಿಗುತ್ತೈತಿ ಜಗತ್ತಿನಲ್ಲಿ. ಅದಕ್ಕೆ ಇಲ್ಲೆಲ್ಲ ಕರ್ಮ ಫಲಗಳ ಮೇಲೆ ಈ ಜಗತ್ತು ನಿಂತೈತಿ. ನ್ಯೂಟನ್ ಅಂತಿದ್ದ ವಿಜ್ಞಾನಿ ನ್ಯೂಟನ್ ಅಂತಾನ, ಈ ಚಲನೆಯ ನಿಯಮ ಹೇಳ್ತಾನ ಅವನು. ಮೂರನೆಯ ಚಲನೆಯ ನಿಯಮ ಏನು ಹೇಳ್ತಾನಂದ್ರ, ಈ ಜಗತ್ತಿನಲ್ಲಿ ಏನೇನ ಐತೆಲ್ಲ ಪ್ರತಿಯೊಂದು ಚಲನೆಗೆ ಪ್ರತಿಯೊಂದು ಕ್ರಿಯೆಗೂ ಸಹಿತ ಒಂದು ಸಮನಾದ ಪ್ರತಿಕ್ರಿಯೆ ಐತಿ ಅಂತ.
For every action there is equal and opposite reaction. ಪ್ರತಿಯೊಂದು ಕ್ರಿಯೆಗೆ ಸಮನಾದ ಪ್ರತಿಕ್ರಿಯೆ ಐತಿ ಜಗತ್ತು. ನೀವೊಂದು ಚೆಂಡು ಒಗೀರಿ ಒಂದು ಗೋಡೆಗೆ, ನೀವು ಎಷ್ಟು ಫೋರ್ಸ್ನಿಂದ ಒಗೆದಿರ್ತೀರಿ ಅಷ್ಟ ಫೋರ್ಸ್ನಿಂದ ಬರ್ತೈತೆ ಅದು ಇಲ್ಲಿ. ಅದಕ್ಕೆ ಇಡೀ ಜಗತ್ತು ನಮ್ಮ ನಮ್ಮ ಕರ್ಮ ಫಲಗಳ ಮೇಲೆ ಈ ಜಗತ್ತು ನಡೀತೈತಿ. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಬರ್ತೈತಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಬರ್ತೈತಿ ಅನ್ನೋದೇ ಇದರ ಸೂತ್ರ ಅಷ್ಟೇ. ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಮ್ಮ ನಮ್ಮ ಕರ್ಮಗಳ ಮ್ಯಾಲ ನಮ್ಮ ಜೀವನ ಕಟ್ಟಿರ್ತೈತಷ್ಟೇ.